സംഗാതി നിന്ന സംപ്രീതിയല്ലി സംപ്രീത മനസ്സെല്ലേലാടേ അനുരഗ ഗംഗോത്രിയല്ലേ കനസെല്ല സംഗാതി നിന്ന സംപ്രീതിയല്ലി സംപ്രീത മനസ്സെല്ലേലാടേ അനുരാ ಮನಸೆಲ್ಲ ರಂಗಾಗಿದೆ ಬಾಳೆಲ್ಲ ನಿನಗೆ ದಾರೇನ ಎರೆದೆ ಈ ಜೀವ ನಿನಗೆ ಮುಡಿಪಾಗಿದೆ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಕಣ್ಣಲ್ಲಿರೋ ಕನಸಿನ ಸಲ್ಲ ಪದ ಈ ಸೃಷ್ಟಿ ಚಪ್ಪಾಳೆಯ ತಟ್ಟ ಮನಸ್ಸಿನ ಸಲ್ಲಾಪದ ಪದ ಸಲ್ಲೀಲಿಗೆ ಈ ಸೃಷ್ಟಿ ಚಪ್ಪಾಳೆಯ ತಟ್ಟೋ ವೇಳೆ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ ಉಚ್ಛಾಸದ ನಿಸ್ವಾಸದ ಸವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ಶ್ವಾಸದ ನಿಸ್ವಾಸದ ಕಾಲ್ಗೆಜ್ಜೆಯ ಸವಿನಾದದ ತುಂಬೆಲ್ಲವು ತುಂಬುತ್ತಿದೆ ನಿನ್ನ ಹೆಸರು ಕಲ್ಲು ನೀರು മനസ്സെല്ല ഗംഗോത്രിയല്ലി ീത മനസ്സെല്ലേലാടിയേ ഈ കനസെല്ലേ ബാഴെല്ല നഗനീവനേ സംഗാതി സംഗാത്തിനിന്ന സംപ്രീതിയേ மனசெல்லாட